Hi friends, good morning friends. ಬೆಳಗ್ಗೆನೇ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಒಂದು ಹಣ್ಣಿನ ರೆಸಿಪಿ ತೋರಿಸೋಣ ಅಂತ ಇದ್ದೀನಿ. ಈ ಹಣ್ಣು ಕೆಲವ್ರು ನೋಡಿರ್ತೀರ, ಇನ್ನು ಕೆಲವ್ರಿಗೆ ಇದು ಗೊತ್ತಿರಲ್ಲ. ನೋಡೋಣ ಹೇಗೆ ಮಾಡೋದು ಅಂತ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಬೇಲ್ದ ಹಣ್ಣು ಅಂತ ಹೇಳ್ಬಿಟ್ಟು ನೋಡಿ. ನೋಡೋಕ್ಕೆ ಇದು ಈ ಥರ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಇದು ಕಾಯಾಗಿರುತ್ತೆ, ನೀವು ಬರ್ತಾ ಬರ್ತಾ ಹಣ್ಣಾಗುವಾಗ ಕಲರ್ ಚೇಂಜ್ ಆಗುತ್ತೆ. ಇದು ಪದರ ಇದೆಯಲ್ವಾ, ಇದು ಸ್ವಲ್ಪ ಹೊರಟು ರಫ್ ಆಗಿರುತ್ತೆ ಇದು. ಇದನ್ನು ನಾನೆಲ್ಲ ಓಪನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಕಾಯಿರುವಾಗಲೂ ಯೂಸ್ ಮಾಡ್ಬೋದು. ಕಾಯಿರುವಾಗಲೂ ಕೆಲವರು ಯೂಸ್ ಮಾಡಿಬಿಟ್ಟು ಅದನ್ನು ಚಟ್ನಿ ಥರ ಮಾಡ್ಕೊತಾರೆ, ಅಥವಾ ತುರಿದ್ಬಿಟ್ಟು ಕೋಸಂಬರಿ ಥರನೂ ಮಾಡಿಕೊಂಡು ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು. ಅದನ್ನೇ ಹೇಳ್ತೀನಲ್ವ, ಇದು ತುಂಬಾ ಮೆಡಿಸಿನ್ಗೆಲ್ಲನೂ ತುಂಬಾ ಇದು ಒಳ್ಳೇದಿದು. ನೋಡಿ, ಎಲ್ಲ ತೊಗೊತಾ ಇದ್ದೀನಿ ಇವಾಗ. ತಗೊಂಡು ಫ್ರೆಂಡ್ಸ್, ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನಾನಿವಾಗ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಕಾಯಿಸಿ ಸೋಸಿಟ್ಟಿರುವಂಥ ಬೆಲ್ಲದ ನೀರಿದೆ, ಆ ಬೆಲ್ಲನೂ ಕೂಡ ಸೋಸಿಟ್ಕೊಂಡಿನಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಜೊತೆಗೆ ನಾಲ್ಕು ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇವಾಗ ಒಂದು ಬಾಟ್ಲಲ್ಲಿ ನಾನು ತುಂಬಿಸಿಟ್ಕೊತಾ ಇದ್ದೀನಿ. ತುಂಬಿಸ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಯಾವಾಗ ಬೇಕಾದರೂ ನಮಗೆ ಯೂಸ್ ಮಾಡ್ಕೋಬೋದು. ಈಗ ತಕ್ಷಣ ಮಾಡೋದಕ್ಕಿಂತ ಇದು ಫ್ರಿಜ್ಜಲ್ಲಿ ಇಟ್ಟರೆ ಈ ಟೈಮ್ಗಂತೂ ತುಂಬಾ ಕೂಲಾಗಿರುತ್ತೆ. ಬೇಕಾದಾಗ ನಾವು ತಗೊಂಡು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ಬೇಲ್ದಣ್ಣು ಇದೆಯಲ್ವಾ, ಇದು ಒಂದು ಸೀಸನ್ ಫ್ರೂಟ್. ಇದು ಈ ಸೀಸನಲ್ಲಿ ಜಾಸ್ತಿ ಸಿಗುತ್ತೆ. ಈ ಮಾರ್ಚು ಫೆಬ್ರವರಿ ಮಂತಲ್ಲೆಲ್ಲ ಜಾಸ್ತಿ ಸಿಗುತ್ತೆ ಇದು. ಇದನ್ನು ವುಡ್ ಆ್ಯಪಲ್ ಅಂತಲೂ ಕರೀತಾರೆ, ಮತ್ತು ಕೆಲವರು ಪವಿತ್ರ ಹಣ್ಣು ಅಂತಲೂ ಕರೀತಾರೆ. ಇದರಿಂದ ತುಂಬ ಯೂಸಸ್ ಇದೆ ಫ್ರೆಂಡ್ಸ್. ಏನು ಅಂತ ಹೇಳಿದರೆ, ಇದು ನಮ್ಮ ಬಾಡಿಯಲ್ಲಿರುವಂತಹ ಹೀಟ್ ಅಂತ ಹೇಳಿದರೆ ಶಾಖನ ಏನು ಮಾಡುತ್ತೆ ಇದು, ಆದಷ್ಟು ರೆಡ್ಯೂಸ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರನೂ ಕೂಡ ಇದನ್ನು ಹೆಚ್ಚಾಗಿ ಜ್ಯೂಸ್ ಮಾಡಿ ಕುಡಿಯೋದು, ಅಥವಾ ಹಂಗೆ ಅದನ್ನು ಓಪನ್ ಮಾಡಿಬಿಟ್ಟು ಹಣ್ಣನ್ನು ಅದನ್ನು ತೊಗೊಂಡು ಹಂಗೆ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಅದೇನಂತ ಹುಳಿ ಏನಿರಲ್ಲ, ತುಂಬ ಚೆನ್ನಾಗಿದೆ. ಹಣ್ಣಾದ್ರಂತೂ ತುಂಬ ಹಂಗೇನೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಸಿರಪ್ ಏನು ಮಾಡುತ್ತೆ ಅಂದರೆ, ನಮ್ಮ ಬಾಯಲ್ಲಿರುವಂಥ ಹುಣ್ಣುಗಳೇನಾಗಿದೆ, ಬಾಯಲ್ಲಿ ಕೆಲವು ಸಲ ನಮಗೆ ಅಲ್ಸರ್ ಥರ ಆಗಿಬಿಟ್ಟಿರುತ್ತೆ ಹೀಟಿಗೆ, ಆ ಹೀಟನ್ನು ಏನು ಮಾಡುತ್ತೆ ಇದು ಕಡಿಮೆ ಮಾಡುತ್ತೆ. ತುಂಬ ಚೆನ್ನಾಗಿ ನಮಗೆ ಬೇಕಾದಾಗ ಅದನ್ನು ಉಪಯೋಗಿಸ್ಕೊಂಡು ಅದನ್ನೇ ಏನಾದರೂ ಒಂದು ಜ್ಯೂ ಜ್ಯೂಸ್ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಯಲ್ಲಿರುವಂಥ ಅಲ್ಸರ್ನ ಕೂಡ ಏನು ಮಾಡುತ್ತೆ ಇದು ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಲೂಸ್ ಮೋಷನ್ನು ಅಂದರೆ ಬೇದಿ, ಡೀಸೆಂಟ್ರಿ, ಜಾಸ್ತಿ ಡೀಸೆಂಟ್ರಿ ಆಗ್ತಾ ಇರುತ್ತೆ ಒಂದೊಂದು ಸಲ ನಮಗೆ. ಅಯ್ಯೋ ಏನು ಟ್ಯಾಬ್ಲೆಟ್ಸ್ ತಗೊಂಡ್ರು ಕಡಿಮೆ ಆಗಲ್ಲ, ಆವಾಗ ಇದನ್ನು ಯೂಸ್ ಮಾಡ್ಬೋದು. ಈ ಬೆಲ್ದಣ್ಣು ಸಿರಪ್ ಮಾಡಿಕೊಂಡು ನಾವೇನು ಮಾಡ್ಬೋದು, ಕುಡಿಬೋದು. ಮತ್ತು ಹೊಟ್ಟೆನ ಏನು ಮಾಡುತ್ತೆ ಇದು, ಕ್ಲೀನ್ ಮಾಡುತ್ತೆ. ಹೊಟ್ಟೆಲಿರುವಂಥ ಕರುಳುಗಳು, ಆ ಕರುಳನ್ನ ಏನು ಮಾಡುತ್ತೆ ಇದು, ಕ್ಲೀನ್ ಮಾಡುತ್ತೆ. ಇದನ್ನು ಆವಾಗವಾಗ ವರ್ಷಕ್ಕೊಂದು ಸಲ ಈ ಸೀಸನ್ ಬರುವಾಗ ನಾವು ಇದನ್ನು ಉಪಯೋಗಿಸಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಮತ್ತು ಈ ಈ ಮರ ಇದೆಯಲ್ವ, ಈ ಬೇಲ್ದಣ್ಣಿನ ಮರ, ಈ ಮರದ ಎಲ್ಲ ಪಾರ್ಟ್ಸ್ಗಳು ಏನೇ ಇರ್ಬೋದು, ಈ ಮರದಲ್ಲಿ ಸಿಗುವಂಥ ಎಲ್ಲ ಪಾರ್ಟ್ಸ್ಗಳಿಂದನೂ ಕೂಡ ಒಂದೊಂದು ಮೆಡಿಸಿನ್ಗಳನ್ನ ಯೂಸ್ ಮಾಡೋಕ್ಕೆ ಇದನ್ನು ಈ ಮರನ ಯೂಸ್ ಮಾಡ್ತಾರೆ.
ಪ್ರತಿಯೊಂದಕ್ಕೂ ಹೆಚ್ಚಾಗಿ ಇದನ್ನು ಯೂಸ್ ಮಾಡ್ತಾರೆ. ಇದರಲ್ಲಿ ಕ್ಯಾನ್ಸರ್ ಇರ್ಬೋದು, ಮತ್ತು ಇನ್ನು ಡಯಾಬಿಟಿಸು ಮತ್ತು ಕೊಲೆಸ್ಟ್ರಾಲ್ನ ಏನು ಮಾಡುತ್ತೆ, ವಾಸಿ ಮಾಡೋಕ್ಕೋಸ್ಕರ ಈ ಹಣ್ಣನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ತುಂಬ ಮೆಡಿಸಿನ್ಗಳಲ್ಲೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಮತ್ತು ಇದರಲ್ಲಿ protein, vitamin C, vitamin B complex, calcium, magnesium ಮತ್ತು ಇನ್ನೂ ಕೆಲವೊಂದು ವಿಟಮಿನ್ಸ್ಗಳೆಲ್ಲ ಇದರಲ್ಲಿ ಇದೆ. ಇದು ನಮ್ಮ ಕೂದಲು ಕೂಡ ಏನಾಗುತ್ತೆ, ಕೂದಲು ಬೆಳವಣಿಗೆಗೂ ಫ್ರೆಂಡ್ಸ್ ಇದರಲ್ಲಿ ಚೆನ್ನಾಗಿ ಕೂದಲು ಬೆಳವಣಿಗೆ ಆಗುತ್ತೆ, ಅದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಿಂಗೆ ತಿನ್ಬೋದು. ಇವಾಗ ನಾನು ಯಾವ ಥರ ನಿಮಗೆ ತೋರಿಸ್ತೆ ನೋಡಿ, ಅದೇ ಥರನೂ ಮಾಡ್ಕೊಂಡು ತಿನ್ಬೋದು. ಅಥವಾ ಅದನ್ನೇ ಒಂದು ಎರಡು ತ್ರೀ ಸ್ಪೂನ್ಗಳನ್ನ ಏನು ಮಾಡ್ಬೋದು, ನೀರೊಳಗಡೆ ಹಾಕ್ಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಹಂಗೇ ಕುಡಿಬೋದು. ಇದು ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಅಂತೂ ಇನ್ನೂ ತುಂಬಾ ಒಳ್ಳೆಯದು. ನಮ್ಮ ಬಾಡಿ ಫುಲ್ ಏನಾಗುತ್ತೆ, ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ನಮ್ಮ ಮನೇಲಿ ಇದನ್ನು ಎಲ್ಲರೂ ಯೂಸ್ ಮಾಡ್ತಾರೆ. ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ. ಅವಳು ಬಂದಿದ ತಕ್ಷಣ ಕೇಳ್ತಾಳೆ, ಮಮ್ಮಿ ಒಂದು ಸ್ವಲ್ಪ ಬೆಲ್ಲದಣ್ಣು ಕೊಟ್ಬಿಡಮ್ಮ ಅಂತ. ಅದನ್ನು ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀನಿ. ಬೇಕು ಬೇಕಂತ ಹೇಳಿದಾಗ ಅವಳು ಈಗ ಬಿಸಿಲು ಟೈಮಲ್ಲಲ್ವಾ, ಮಧ್ಯಾಹ್ನ ಡ್ಯೂಟಿಯಿಂದ ಬಂದಿದ ತಕ್ಷಣ ಕೇಳಿದರೆ ಒಂದು ಸ್ವಲ್ಪ ಕಪ್ಪಲ್ಲಿ ಹಾಕ್ಬಿಟ್ಟು ಕೊಡ್ತೀನಿ. ಅದನ್ನು ತಿಂದ್ಬಿಟ್ರೆ ತುಂಬ ಚೆನ್ನಾಗಿ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಯಾರ್ಯಾರು ಓಕೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, thank you friends, bye.